news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ವಿಜಯಪುರ ಪುರಸಭೆ ಬಿಗ್ ಬ್ರೇಕಿಂಗ್ ನ್ಯೂಸ್. ವಿಜಯಪುರ ಪುರಸಭೆಯ ಅಧ್ಯಕ್ಷೆಯಾಗಿ ಭವ್ಯಮಧು ಹಾಗೂ ಉಪಾಧ್ಯಕ್ಷೆಯಾಗಿ ತಾಜುನ್ನೀಸಾ ಮೆಹಬೂಬ್ ಪಾಷಾ ಅವರು ಅವರು ಚುನಾವಣೆ ನಡೆದ ಸುದ್ದಿ ನಿಮ್ಮ news karnataka one ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪುರಸಭೆಯ ಅಧ್ಯಕ್ಷೆಯಾಗಿ ಭವ್ಯಮಧು ಹಾಗೂ ಉಪಾಧ್ಯಕ್ಷೆಯಾಗಿ ತಾಜುನ್ನೀಸಾ ಮೆಹಬೂಬ್ ಪಾಷಾ ಅವರು ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಘೋಷಣೆ ಮಾಡಿದರು.
ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಈ ದಿನ ನಾವು ವಿಜಯಪುರ ಪುರಸಭೆಯಲ್ಲಿ ಮಾಡಿದ್ವಿ. ಬಹಳ ಶಾಂತಿಯುತವಾಗಿ ವಿಜಯಪುರ ಪಟ್ಟಣದ ಬ- ನಮ್ಮ ಎಲ್ಲ ಸನ್ಮಾನ್ಯ ಸದಸ್ಯರುಗಳು ಶಾಂತಿಯುತವಾಗಿ ವರ್ತಿಸಿ ಅಧ್ಯಕ್ಷರಾಗಿ ಭವ್ಯ ಎಸ್ ರವರು ಆಯ್ಕೆಯಾದರು. ಅವರು ಹದಿನೇಳು ಮತಗಳ ಒಂದು ಪರ ಅವರಿಗೆ ಮತಗಳು ಬಿದ್ದಿರೋದ್ರಿಂದ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ವಿರೋಧವಾಗಿ ಆರು ಮತ ಬಿತ್ತು ಅವರಿಗೆ. ಅದೇ ರೀತಿ ತಾಜುದ್ದೀನ್ ಸರ್ ಅವರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಅವರು ಹತ್ತೊಂಬತ್ತು ಮತ ಬಿತ್ತು, ವಿರೋಧವಾಗಿ ನಾಲ್ಕು ಮತ ಬಿತ್ತು. ಆ ಇದರಿಂದ ನಾವೀಗ ಚ- ಚುನಾವಣೆ ಶಾಂತಿಯುತವಾಗಿ ಬಹಳ ಒಂದು ಗ- ಗೌರವಪೂರ್ವಕವಾಗಿ ನಡೆಸ್ಕೊಂಡಿರೋದ್ರಿಂದ ಎಲ್ಲ ವಿಜಯಪುರದ ಸನ್ಮಾನ್ಯ ಸದಸ್ಯರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಮಹಿಳೆಗೆ ನಿಗದಿಯಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ನಿಂದ ವಿಮಲ ಬಸವರಾಜ್ ಜೆಡಿಎಸ್ನಿಂದ ವಿಮಲ ಬಸವರಾಜ್ ಕಾಂಗ್ರೆಸ್ನಿಂದ ಭವ್ಯ ಮಧು ಅವರು ನಾಮಪತ್ರವನ್ನ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ನಿಂದ ತಾಜುನ್ನಿಸಾ ಮೆಹಬೂಬ್ ಪಾಷಾ, ಕಾಂಗ್ರೆಸ್ನಿಂದ ಸಲ್ಮಾನ್ ಖಾನಂ ಅವರು ನಾಮಪತ್ರಗಳನ್ನು ಸಲ್ಲಿಸಿದರು. ಇಪ್ಪತ್ಮೂರು ಮಂದಿ ಸದಸ್ಯರ ಪೈಕಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಭವ್ಯ ಮಧು ಅವರಿಗೆ ಹದಿನೇಳು ಮತಗಳು, ವಿಮಲ ಬಸವರಾಜ್ ಅವರಿಗೆ ಆರು ಮತಗಳು, ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಗಳಾದ ತಾಜುನ್ನಿಸಾ ಮೆಹಬೂಬ್ ಪಾಷಾ ಅವರಿಗೆ ಹದಿನಾರು ಮತಗಳು, ಸಲ್ಮಾನ್ ಖಾನಂ ಅವರಿಗೆ ನಾಲ್ಕು ಮತಗಳು ಬಂದಿವೆ. ಹದಿನೈದು ಮಂದಿ ಜೆಡಿಎಸ್ ಸದಸ್ಯರ ಪೈಕಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಭವ್ಯ ಮಧು ಅವರಿಗೆ ಜೆಡಿಎಸ್ನ ಏಳು ಮತಗಳು, ಕಾಂಗ್ರೆಸ್ನ ಏಳು ಮತಗಳು, ಪಕ್ಷೇತರ ಎರಡು, ಬಿಜೆಪಿಯ ಒಂದು ಮತಗಳು. ವಿಮಲ ಬಸವರಾಜ್ ಅವರಿಗೆ ಜೆಡಿಎಸ್ನ ಆರು ಮತಗಳು ಚಲಾವಣೆಯಾಗಿದ್ರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ನಿಂದ ಸ್ಪರ್ಧಿಸಿದ್ದ ತಾಜುನ್ನಿಸಾ ಮೆಹಬೂಬ್ ಪಾಷಾ ಅವರಿಗೆ ಜೆಡಿಎಸ್ನಿಂದ ಹದಿಮೂರು ಮತಗಳು, ಕಾಂಗ್ರೆಸ್ನ ನಾಲ್ಕು, ಪಕ್ಷೇತರ ಒಂದು, ಬಿಜೆಪಿ ಒಂದು, ಕಾಂಗ್ರೆಸ್ನ ನಾಲ್ಕು, ಪಕ್ಷೇತರ ಒಂದು, ಬಿಜೆಪಿ ಒಂದು. ಕಾಂಗ್ರೆಸ್ನ ಸಲ್ಮಾ ಖಾನಂ ಅವರಿಗೆ ಕಾಂಗ್ರೆಸ್ನಿಂದ ಮೂರು, ಪಕ್ಷೇತರ ಒಂದು ಮತಗಳು ಲಭಿಸಿವೆ. ಪಟ್ಟಣದ ಅಭಿವೃದ್ಧಿಗಾಗಿ ಇಪ್ಪತ್ಮೂರು ಜನ ಸದಸ್ಯರುಗಳು ಒಗ್ಗಟ್ಟಿನಿಂದ ಕೆಲಸ ಮಾಡ್ತೇವೆ. ಇಲ್ಲಿ ಯಾರ ಪ್ರತಿಷ್ಠೆಯೂ ಇಲ್ಲ. ನಾವೆಲ್ಲರೂ ಒಂದಾಗಿ ಪಟ್ಟಣವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತೇವೆ ಎಂದು ನೂತನ ಅಧ್ಯಕ್ಷೆ ಭವ್ಯ ಮಧು ಹೇಳಿದ್ರು. ಇನ್ನು
ಅವರು ಎಲ್ಲರೂ ನನ್ನನ್ನು ಚುನಾಯಿಸಿ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ಮುಂಬರುವ ಕಾರ್ಯ ಈ ಮುಂಬರುವ ಕಾಲದಲ್ಲಿ ಇಪ್ಪತ್ಮೂರು ಜನ ಸದಸ್ಯರನ್ನು ವಿಶ್ವಾಸಗೊಳಿಸಿ ಒಳ್ಳೆ ಆಡಳಿತವನ್ನು ನೀಡುತ್ತೇನೆ ಅಂತ ಈ ಎರಡು ಮಾತನ್ನು ಮುಗಿಸುತ್ತೇನೆ. ಹಾಗೂ ನಮ್ಮ ಮಾಜಿ ಅಧ್ಯಕ್ಷರಾದ ಸತೀಶ್ ಅಣ್ಣನವರು ಹಾಗೂ ಮಾಜಿ ಸದಸ್ಯರಾದ ರಾಜೇಶ್ವರಿ ಭಾಸ್ಕರ್ ಅವರು ಹಾಗೂ ರಾಮಚಂದ್ರಣ್ಣನವರು, ಚೇತನಣ್ಣನವರು ಹಾಗೂ ಚಿನ್ನಪ್ಪಣ್ಣನವರು ಎಲ್ಲರೂ ನನ್ನನ್ನು ಚುನಾಯಿಸಿ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಮುಂಬರುವ ಕಾರ್ಯ ಈ ಮುಂಬರುವ ಕಾಲದಲ್ಲಿ ಇಪ್ಪತ್ಮೂರು ಜನ ಸದಸ್ಯರನ್ನು ವಿಶ್ವಾಸಗೊಳಿಸಿ ಒಳ್ಳೆ ಆಡಳಿತವನ್ನು ನೀಡುತ್ತೇನೆ ಅಂತ ಈ ಎರಡು ಮಾತನ್ನು ಮುಗಿಸುತ್ತೇನೆ.
ಪುರಸಭೆಯ ಸದಸ್ಯ ಏರ್ ಹನೀಫುಲ್ಲಾ ಮಾತನಾಡಿ, ಪುರಸಭೆಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಸದಸ್ಯರು ಹಾಗೂ ಬಿಜೆಪಿ ಸದಸ್ಯೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಚಲಾವಣೆ ಮಾಡುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರ ಕಾರ್ಯವೈಖರಿಯನ್ನ ಮೆಚ್ಚಿಕೊಂಡಿದ್ದಾರೆ. ಜೆಡಿಎಸ್ ಪಕ್ಷದಿಂದ ವಿಪ್ ಜಾರಿ ಮಾಡಿದ್ರೂ ಲೆಕ್ಕಿಸದೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಹಾಕಿದ್ದಾರೆ. ಅವರ ಪಕ್ಷದ ಜಿಲ್ಲಾಧ್ಯಕ್ಷರು ಕ್ರಮ ಕೈಗೊಳ್ಳಲಿದ್ದಾರೆ. ನಾವೆಲ್ಲರೂ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ಹಾಕಿದ್ದೇವೆ ಅಂತ ಹೇಳಿ ತಿಳಿಸಿದರು. ಇನ್ನು ಜೆಡಿಎಸ್ನ ಪುರಸಭೆ ಸದಸ್ಯ ಸಿಎಂ ರಾಮು ಮಾತನಾಡಿ, ಜೆಡಿಎಸ್ ಪಕ್ಷದಿಂದ ಜನರು ಗೆಲ್ಲಿಸಿರುವ ಸದಸ್ಯರೇ ಅಧಿಕಾರವನ್ನ ಅನುಭವಿಸಿಯೂ ಒಂದು ಪಕ್ಷಕ್ಕೆ ದ್ರೋಹ ಬಗೆದ್ರು. ಪಕ್ಷದಿಂದ ವಿಪ್ ಜಾರಿ ಮಾಡಿದ್ರು ಅದನ್ನ ಕಡೆಗಣಿಸಿದ್ದಾರೆ. ಪಕ್ಷದ ಅಭ್ಯರ್ಥಿಯ ವಿರುದ್ಧವಾಗಿ ಮತ ಚಲಾಯಿಸಿದ್ರು. ಪಟ್ಟಣದಲ್ಲಿ ಪಕ್ಷವನ್ನ ಹಾಳು ಮಾಡಿದ್ರು. ಪಕ್ಷದ ನಾಯಕರು ದ್ರೋಹ ಬಗೆದವರಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಅಂತ ಹೇಳಿ ಕಣ್ಣೀರಿಟ್ರು. ಮಾಜಿ ಅಧ್ಯಕ್ಷೆ ವಿಮಲ ಬಸವರಾಜ್ ಅವರು ಸದಸ್ಯರನ್ನ ಸಮಾಧಾನ ಪಡಿಸಿದ್ರು.
ಏನು ನಮ್ಮ ವಿಜಯಪುರ ಟೌನ್ ಪುರಸಭೆಯಲ್ಲಿ ಏನು ಹದಿಮೂರು ಜನ ನಾವು ಗೆದ್ದು ಬಂದು ನಮ್ಮ ವಿಜಯಪುರ ಪುರಸಭೆ ಅಭಿವೃದ್ಧಿಗೋಸ್ಕರ ಶ್ರಮ ಪಟ್ಟುತ್ತಿದ್ದೀವಿ. ಆ ಶ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ರೆ, ಆದ್ರೆ ದುರದೃಷ್ಟವಶಾತ್ತು ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಬಿ ಫಾರಂ ತಗೊಂಡು ನಮ್ಮ ಅಪ್ಪಾಜಿ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಕುಮಾರಣ್ಣವರ ನೋವಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಅವಮಾನ ಮಾಡ್ಬೇಕು. ಏಳು ಜನರು ನಮ್ಮ ಜೆ ಡಿ ಎಸ್ ಪಕ್ಷ ಸರ್ವನಾಶ ಮಾಡಿಬಿಟ್ರು. ನನ್ನ ಕಾರ್ಯಕರ್ತನಾಗಿ, ಪುರಸಭೆ ಸದಸ್ಯನಾಗಿ ನಾವು ಅವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ಓಂಕಾರೇಶ್ವರ ಸ್ವಾಮಿ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಬಿಡ್ಲಿ.
ಯಾಕೆ ವಿಪ್ ಕೊಟ್ಟಿಲ್ವಾ ಸರ್ ನೀವು?
ನಮ್ ನಾವ್ ವಿಪ್ ಕೊಟ್ರು ನಾವು ವಿಪ್ಗೂ ಕೇರೆ ಇಲ್ಲ, ಜಿಲ್ಲಾಧ್ಯಕ್ಷರಿಗೂ ಕೇರೆ ಇಲ್ಲ, ಜೆ ಡಿ ಎಸ್ ಪಕ್ಷಕ್ಕೆ ಮುಖಂಡರಿಗ ಕೇರೆ ಇಲ್ಲ. ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಜೊತೆ ಸೇರ್ಕೊಂಡೋಗಿ ನಮ್ಮ ಪುರಸಭೆನ, ನಮ್ಮ ಆಡಳಿತ ವರ್ಗ, ನಮ್ಮ ಗೌರವನ, ಘನತೆನ ಜೆ ಡಿ ಎಸ್ ಪಕ್ಷದಲ್ಲಿ ಹಾಳು ಮಾಡಿಬಿಟ್ರು. ನಮ್ಮ ಪಕ್ಷ ಅನ್ನೋದು ಎಲ್ಲಿ ಸ್ವಾಮಿ? ಮಾಧ್ಯಮಿಕರು ದಯವಿಟ್ಟು ಕ್ಷಮೆಯಲ್ಲಿ ನನ್ನ ನೊಂದು ಕಾರ್ಯಕರ್ತನಾಗಿ, ಪುರಸಭಾ ಸದಸ್ಯನಾಗಿ ತುಂಬಾ ನೊಂದು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ನಿಮ್ ಮುಂದೆ ಏನ್ ಹೆಜ್ಜೆ ಇಡ್ತೀರಿ ಈಗ?
ಏನು ಕೆಲಸ ಮಾಡಿದ ಅವರು.
ಅಲ್ಲ, ನಿಮ್ಮ ವಿರುದ್ಧವಾಗಿ ಅಂತಂದ್ರೆ ನಿಮ್ಮಲ್ಲಿ ಎರಡು ತಂಡ ಆಗಿತ್ತಲ್ಲ, ಅದ್ರಲ್ಲಿ.
ನಮ್ಮಲ್ಲಿ ಎರಡು ತಂಡ ಅನ್ನೋದು ಸುಳ್ಳು. ನಮ್ಮ ಎಲ್ಲ ಯಾರು ಹೇಳಿಕೆ ಹೇಳ್ತಾರೆ, ನಾವ್ ಯಾರು ಎರಡು ತಂಡ ಇರಲಿಲ್ಲ, ಒಂದೇ ತಂಡ ಇದ್ದಿದ್ದು, ಒಟ್ಟಾಗೆ ಇದ್ರಿ ನಾವು.
ನಾವು ನಿನ್ನೆ ಎಲ್ಲ ನಾವೆಲ್ಲ ಮೀಟಿಂಗ್ ಮಾಡಿದ್ರೆ ಮೊನ್ನೆ ನಿನ್ನೆ ಮಧ್ಯಾಹ್ನದಿಂದ ಕಾಣೆ ಆದ್ರು. ಅಲ್ಲಿಗೆ ವಿಚಾರ ಏನು?
ಸರ್, ಎಲ್ಲ ಏನ್ ಕುದುರೆ ವ್ಯಾಪಾರ ನಡೆದಿದೆ ಅಲ್ಲಿ?
ಅದನ್ನ ಅವ್ರನ್ನೇ ಕೇ ಬರ್ತಾರೆ, ಎಲ್ಲ ಹಾರ ಹಾಕ್ಸ್ಕೊಂತಾರೆ, ತುರಾಯಿಗಳು ಹಾಕ್ಸ್ಕೊಂತ ಇದಾರೆ, ಬರ್ತಾರೆ ಕೇಳಿ. ಎಲ್ರಿಗೂ ನಮಸ್ಕಾರ. ಏನು ನಮ್ಮ ವಿಜಯಪುರ ಟೌನ್ ಪುರಸಭೆಯಲ್ಲಿ ಏನು ಹದಿಮೂರು ಜನ ನಾವು ಗೆದ್ದು ಬಂದು ನಮ್ಮ ವಿಜಯಪುರ ಪುರಸಭೆ ಅಭಿವೃದ್ಧಿಗೋಸ್ಕರ ಶ್ರಮ ಪಟ್ಟುತ್ತಿದ್ದೀವಿ. ಆ ಶ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ರೆ, ಆದ್ರೆ ದುರದೃಷ್ಟವಶಾತ್ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಬಿ ಫಾರಂ ತಗೊಂಡು ನಮ್ಮ ಅಪ್ಪಾಜಿ ದೇವೇಗೌಡರ ಒಂದು ಆಶೀರ್ವಾದದಿಂದ, ನಮ್ಮ ಕುಮಾರಣ್ಣವರ ನೋವಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಅವಮಾನ ಮಾಡಿದ್ರು. ಏಳು ಜನರು ನಮ್ಮ ಜೆ ಡಿ ಎಸ್ ಪಕ್ಷನ ಸರ್ವನಾಶ ಮಾಡಿಬಿಟ್ರು. ನನ್ನ ಕಾರ್ಯಕರ್ತನಾಗಿ, ಪುರಸಭೆ ಸದಸ್ಯನಾಗಿ ನಾವು ಅವ್ರಿಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. ಓಂಕಾರೇಶ್ವರ ಸ್ವಾಮಿ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಬಿಡ್ಲಿ.
ಸರ್, ಯಾಕೆ ವಿಪ್ ಕೊಟ್ಟಿಲ್ವಾ ಸರ್ ನೀವು?
ನಮ್ ನಾವ್ ವಿಪ್ ಕೊಟ್ರು ನಾವು ವಿಪ್ಗೂ ಕೇರೆ ಇಲ್ಲ, ಜಿಲ್ಲಾಧ್ಯಕ್ಷರಿಗೂ ಕೇರೆ ಇಲ್ಲ, ಜೆ ಡಿ ಎಸ್ ಪಕ್ಷಕ್ಕೆ ಮುಖಂಡರಿಗ ಕೇರೆ ಅಂದಿರ. ಜೆ ಡಿ ಎಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಜೊತೆ ಸೇರ್ಕೊಂಡೋಗಿ ನಮ್ಮ ಪುರಸಭೆಯನ್ನ, ನಮ್ಮ ಆಡಳಿತ ವರ್ಗ, ನಮ್ಮ ಗೌರವನ, ಘನತೆಯನ್ನ ಜೆ ಡಿ ಎಸ್ ಪಕ್ಷದವರು ಹಾಳು ಮಾಡಿಬಿಟ್ರು. ನಮ್ಮ ಪಕ್ಷ ಅನ್ನೋದು ಎಲ್ಲಿ ಸ್ವಾಮಿ? ಮಾಧ್ಯಮಿಕರು ದಯವಿಟ್ಟು ಕ್ಷಮೆಯಲ್ಲಿ ನನ್ನನ್ನೊಂದು ಕಾರ್ಯಕರ್ತನಾಗಿ, ಪುರಸಭಾ ಸದಸ್ಯನಾಗಿ ತುಂಬಾ ನೊಂದು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ನಿಮ್ ಮುಂದೆ ಏನ್ ಹೆಜ್ಜೆ ಇಡ್ತೀರಿ ಈಗ? ಈಗ ಜಿಲ್ಲಾಧ್ಯಕ್ಷ ಏನಾನ ಉಚ್ಚಾಟನೆ ಮಾಡೋದು, ಜಿಲ್ಲಾಧ್ಯಕ್ಷ ಏನಾನ ಉಚ್ಚಾಟನೆ ಮಾಡೋದು?
ಎಲ್ಲ ನಮ್ಮ ಹೈಕಮಾಂಡ್ ಹೈಕಮಾಂಡ್ ಬಿಟ್ಟಿದ್ದೀರಿ. ಅವರು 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 ನಮ್ಮ ಹೈಕಮಾಂಡ್ ಬಿಟ್ಟಿದ್ದು ನನ್ನ ನೊಂದಿದ್ದೀನಿ. ದಯವಿಟ್ಟು ನನ್ನ ವಿಚಾರವಾಗಿ ನನ್ನ ಜೆ ಡಿ ಎಸ್ ಪಕ್ಷಕ್ಕೆ ಜಯವಾಗಲಿ ಅಂತ ಕೇಳ್ತಾ, ಅಪ್ಪಾಜಿ ಕುಮಾರಣ್ಣವರು, ದೇವೇಗೌಡರು ಇವ್ರಿಗೆ ಸರಿಯಾದ ಒಂದು ಪಾಠ ಕಲಿಸ್ಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ಕೊಂತ ಇದ್ದೀನಿ.
ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಗೌಸ್ಖಾನ್ ಮಾತನಾಡಿ, ಪಕ್ಷದ ಶಾಸಕರ ನಿರ್ದೇಶನದಂತೆ ಕಾಂಗ್ರೆಸ್ ಹಾಗೂ ಪಕ್ಷೇತರ ಸದಸ್ಯ ಸೇರಿ ಅಧ್ಯಕ್ಷ ಉಪಾಧ್ಯಕ್ಷರಿಬ್ಬರಿಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಹಾಕಿದ್ದೇವೆ. ಆದರೆ ನಮ್ಮ ಪಕ್ಷದ ನಾಲ್ಕು ಮಂದಿ ಸದಸ್ಯರು ಉಪಾಧ್ಯಕ್ಷ ಸ್ಥಾನಕ್ಕೆ ಪಕ್ಷದ ಅಭ್ಯರ್ಥಿಯನ್ನ ಬಿಟ್ಟು ಜೆಡಿಎಸ್ ಅಭ್ಯರ್ಥಿಗೆ ಮತ ಚಲಾಯಿಸುವ ಮೂಲಕ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಗಾಳಿಗೆ ತೂರಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಚುನಾವಣಾ ಪ್ರಕ್ರಿಯೆಯಲ್ಲಿ ಮತ ಚಲಾಯಿಸಲು ಬರಲಿಲ್ಲ. ಇನ್ನು ರಿಟೇಕ್ ಈಗ ಪಕ್ಷದ ವಿರುದ್ಧವಾಗಿ ಮತ ಚಲಾಯಿಸಿದ್ದಾರೆ. ಈ ಕುರಿತು ಪಕ್ಷದ ಹೈಕಮಾಂಡ್ ಗಮನಿಸಿ ಅವರು ಯಾವ ರೀತಿಯಾಗಿ ಶಿಸ್ತು ಕ್ರಮ ಕೈಗೊಳ್ತಾರೆ ಎನ್ನುವ ಬಗ್ಗೆ ಕುತೂಹಲವಿದೆ ಅಂತ ಹೇಳಿ ತಿಳಿಸಿದ್ರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಆಯ್ಕೆಯಾಗುತ್ತಿದ್ದಂತೆ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಪಟಾಕಿಗಳನ್ನು ಸಿಡಿಸಿ ಸಿಹಿ ಹಂಚಿಕೆಯನ್ನ ಮಾಡಿ ಸಂಭ್ರಮಿಸಿದ್ರು. ಇದೇ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಸಂತೋಷ್ ಆರ್, ಪುರಸಭೆ ಸದಸ್ಯರಾದ Vimala Basavaraj, C Narayanaswamy, Rajeshwari Bhaskar, R Sushma Mahesh, Shriram, M Rajanna, Shilpa Ajit Kumar, M Satish Kumar, C M Ramu, S Bhavya Mahesh, Manjula Muniraju, M Keshavappa, V Nandakumar, Muni Muni Anjinappa, Radhamma Prakash, Salma Khanam Byregowda M, R Hanifulla, Ravi M Narayanaswamy, Ayesha Saifulla, Syed Iqbal ಸೇರಿದಂತೆ ಬಿಜೆಪಿಯ ಮುಖಂಡ ಬಿ ಚೇತನ್ಗೌಡ, ಕೆಪಿಸಿಸಿ ಸದಸ್ಯ ಎ ಚಿನ್ನಪ್ಪ, ಸಂಪತ್ ಕುಮಾರ್, ವಿ ರಾಮಚಂದ್ರಪ್ಪ, ಮಾಜಿ ಪುರಸಭೆ ಸದಸ್ಯ ಮುನಿ ಚಿನ್ನಪ್ಪ, ಕೆಎಂ ಮಧು ಮಹೇಶ್, ಆರ್ ಮುನಿರಾಜ್, ಸೊನ್ನೇಗೌಡ, ಆರ್ಎಂ ರಿಟೇಕ್, ಆರ್ಎಂ ಸಿಟಿ ಮಂಜುನಾಥ್, ಸೈಫುಲ್ಲಾ, ಸಜ್ಜದ್, ಮುನಿಕೃಷ್ಣಪ್ಪ, ಪ್ರಕಾಶ್, ಸಂಪತ್ ಕುಮಾರ್, ಕಚೇರಿ ಸಿಬ್ಬಂದಿ ವರ್ಗದವರು ಮುಂತಾದವರು ಹಾಜರಿದ್ದರು. news karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.